ಯಾಕೆ ಬಿಟ್ಟು ಹೋದೀನಿ ನನಗೆ? ಅಂಥದ್ದೇನು ತಪ್ಪು ಮಾಡಿದ್ದೆ ನಾನು? ಸರೋಜ, ಯಾಕೆ ಬಿಟ್ಟು ಹೋದಿ ಸರೋಜ?
有人，
ಇನ್ನೊಂದು ಮದ್ವೆ ಆಗ್ಬೇಕನ್ನೋಟ್ಗೆ ನನಗೆ ವಯಸ್ಸಾಗಿ ಹೋಗ್ಬಿಡ್ತೆ.
ಅಪ್ಪ ಮತ್ ಚಾಲು ಮಾಡಿದ್ಯಾ ನೀ ಬೆಳಿಗ್ಗೆ ಬೆಳಿಗ್ಗೆ ಎದ್ದ?
ಈಗ ಬೆಳಕಾತೇನಪ್ಪ ನಿನಗೆ?
ಏನ್ ಕಿರಿಕಿರಿ ಮಾಡ್ತೀಯಪ್ಪ? ಹಾ, ಮಕ್ಕಳಾಗೂ ಕುಡುದಿಲ್ಲಲ್ಲ, ಬೆಳಿಗ್ಗೆ ಆತಂದ್ರ ಚಾಲು ಮಾಡ್ಬಿಡ್ತೀಯ. ಅವ್ವನ ಫೋಟೋ ತಗೊಂಡೆ ಯಾಕೆ ಬಿಟ್ಟೋದಿ ಯಾಕೆ ಬಿಟ್ಟೋದಿ ಅಂತೇಳಿ. ಆ ಮಕ್ಕಳಾಗೂ ಕುಡುದಿಲ್ಲಪ್ಪ.
ಏ ಮಬ್ಬಡಿಸಿ ಮಗನ, ನನ್ನ ತ್ರಾಸ ನಿನಗೆ ಏನು ಗೊತ್ತಲೇ? ಸುಮ್ಮನೆ ಮಕ್ಕೊಂಡೇನು ಮಕ್ಕೋ.
ಏನಾರ ಮಾಡ್ಕೊಂಡು ಹೋಗಪ್ಪ, ನಾ ಅಂತೂ ಹೇಳುದಿಲ್ಲ ನಿನಗ. ಆದ್ರ ಅದು ಬೆಳಿಗ್ಗೆ ಬೆಳಿಗ್ಗೆ ಫೋಟೋ ತಗೊಂಡ್ ಚಾಲು ಮಾಡಾಕ್ ಹೋಗ್ಬೇಡ, ಹೇಳಾಕತ್ತೇನೆ ನೋಡ.
ಹೌದ, ನನ್ನ ತ್ರಾಸ ನಿನಗೇನು ಗೊತ್ತಾಕೈತಿ? ಸುಮ್ಮ ಮಕ್ಕೋಲಿ. ಯಾರ್ದ ಫೋನ್ ಬಂದ್ ನೋಡಲ್ಲೇ.
ಹಚ್ಚಿದ. ಹಲೋ ಮಗ, ಹೇಳಿ.
ಹಲೋ ಮಗ, ತಳಗ್ ಬಂದೆ ನೋಡಿಲೆ.
ತಳಗ್ ಬಂದಿ?
ಹಾ, ಬಾಯಿಲ್ ಹೊರಗ್ ಬಾಲ್.
ಹಾ ಹಾ ಬರಾಕತ್ತೇನೆ ನೋಡಿ.
ಲಘು ಬಾಲ್ ಸ್ವಲ್ಪ.
ಹಾ ಬರಾಕತ್ತೇನೆ ನೋಡಿ ತಳಗ.
ಹಾ ಹಾ, ಪಟ್ನ ಬಾ.
ಅಪ್ಪ ಹಾಸಿಗೆ ತೆಗೀತಾನ
ಅಲ್ಲೇ ನೀನ್ ಹಾಸಿಗೆ ನೀ ತೆಗಿಲೆ, ನಾ ಯಾಕೆ ತೆಗಿಬೇಕ?
ತಗೋ. ಕೇಳಿಲ್ಲ ಅದೇನ್ ಹಾಸಿಗೆ ಏನ್ ಮಾಡಾಕ್ ಹೋಗ್ಬೇಡ. ಏನ ರಾತ್ರಿಗೆ ಬಂದ್ ಅದನ್ನ ಹಾಸ್ಕೊಂಡ್ ಮಕ್ಕೊಂಡ್ಬಿಡ್ತೇನೆ ನಾ. ಏನ್ ಹೇಳಾಕತ್ತೇನಿ?
ಹಿಂಗ್ಯಾರ ಹಾಸಿಗೆ ಮಾಡ್ತಾರೆ, ಹಿಂಗ್ಯಾರ ಹಾಸಿಗೆ ಮಾಡ್ತಾರ್ಲೆ?
ಇಲ್ಪ ತೆಗಿತೇನಪ್ಪ, ತೆಗಿತೇನಪ್ಪ,
ಅಲ್ಲಿ ಹೊಲಸಾದ್ರ ನಾನ ತೊಳೆವಲ್ಲಿ, ಅದಕ್ಕೆ ನಿಮ್ಮ ಅವ್ವ ಇಲ್ಲ ಅಂತ ಅಳ್ತಾ ಇರ್ತೀನಿ ನಾನು. ಮಗನ ತೆಗಿ ತೆಗಿಲಿ ಹಾಸಿಗೆ ತೆಗಿ, ತೆಗಿ ಹಾಸಿಗೆ ತೆಗಿ, ತೆಗಿ.
ತೆಗಿತೇನಪ್ಪ, ತೆಗಿತೇನಪ್ಪ, ಅಪ್ಪ ತೆಗಿತೇನ, ತೆಗಿತೇನಪ್ಪ, ತೆಗಿತೇನೆ, ತೆಗಿತೇನೆ,
ಯಾಕೆ ಹೊಟ್ಟೆ ಉರಿಸ್ತಿಲ್ಲ ನಾನು ನೀನ? ತೆಗಿ.
ತೆಗಿತೇನೆ, ತೆಗಿತೇನೆ,
ಸರೋಜ, ನೋಡಿಲ್ಲ ನಿನ್ ಮಗ ಹೆಂಗ್ ಮಾಡಾಕತ್ತಾನ? ತೆಗಿ
ತೆಗಿತೆ ತೆಗಿತೇನೆ, ತೆಗಿತೇನಪ್ಪ. ಅಯ್ಯೋ
ತೆಗಿ ಜಲ್ದಿ.
有人，
ಜೋಕಾಲಿ ಆಡತಾನಲ್ಲಿ ವಾಡ್ಯಾನ ಮಗ. ಅಪ್ಪ ನಾ ಸಂಜೆಗ್ ಬರ್ತೇನೆ, ನಂದು ಅಡ್ಗೆ ಮಾಡಬೇಡ, ನೀವು ಒಬ್ಬ ಮಾಡ್ಕೊಂಡ್ ತಿನ್ನ. ಕಾಡು ಉಳಿಸಿ ನಾಡು ಬೆಳೆಸಿ.
ಮಗ ಏನಿತ್ಲೆ?
ಏನಲ್ಲ, ಅಲ್ಲಿ ಹೋಗುಂಬಾ ಹೇಳ್ತೇನ.
ಎಲ್ಲಿ
ಅಲ್ಲಿ ಹೋಗುಂಬಾ, ಅಲ್ಲಿ ಹೇಳ್ತೇನೆ ಬಾ ಅಲ್ಲಿಪ್ಪ, ಸ್ವಲ್ಪ ಕೆಲ್ಸ ಐತ್ ಬಾ.
ಏನು ಹೇಳುದಿತ್ತು ಹೇಳ? ಪರ್ಸ್ನಲ್ ಐತೇನ?
ಹಾ ಪಟ್ನ ಬಾ.
ನಡಿ. ಇದ್ರ ಅವ್ನ ಪ್ಯಾಂಟ್ ಇಳಿಯಾಕತೈತ್ಲಿಪ್ಪ, ಸಲ ಪಟ್ಟ ಹಾಕೊಂಡ್ರು. ಏನಾಗೈತ್ಲೆ ಮಗ, ಏನು ಹೇಳುದೈತಿ?
ಏನಿಲ್ಲ, ಹತ್ ನೀ ಹೇಳ್ತೇನ.
ಇಲ್ಲೇ ಹೇಳಿ, ಏನಾಗುಲ್ಲ. ಹ್ಯಾಂಗಾರ ಹೊಡಿದೈತೇನ ಮತ್ತೆ?
ಇಲ್ಲ, ಹತ್ ನೀ ಹೇಳ್ತೇನ.
ಸೀರಿಯಸ್ ಮ್ಯಾಟ್ರ್ ಆಗೇತೋ?
ಏ ಇಲ್ಲೇಪ,
ರಕ್ತ ಗಿತ್ತ ಕುಡ್ದೈತೇನೆ? ಯಾರಿಗಾರ ಕೊಡ್ತೇನೆ ಮತ್ತೆ?
ಇಲ್ಲ ಇಲ್ಲ
ಇದು ಪ್ಯಾಂಟ್ ಇದು ರೌನ್ ಇದು ಪಟ್ಟ ಹಾಕೊಂಡ್ರು ಇಲ್ಲಿ ಮಠ ಬರ್ತೈತಪ್ಪ ಇದು. ಹಿಂಗೆ ಹಿಂಗೆ ಹೇಳ, ಏನು ಹೇಳುದೈತಿ ಮಾತಾಡೋದೈತಿ ಅಂತೇಳಿ ಮನಿಂತ್ರ ಎರಡು ಕಿಲೋಮೀಟ್ರ್ ಕರ್ಕೊಂಬಂದಿಯಲ್ಲ.
ಮಗ, ಇವತ್ತು ಎಣ್ಣೆ ಹೊಡ್ಸ್ಬೇಕು ನೀ. ನನ್ನ ಕಡೆ ರೊಕ್ಕ ಇಲ್ಲ, ನೀನೇ ಹೊಡ್ಸ್ಬೇಕು ನೋಡಿ ಇವತ್ತು ಎಣ್ಣೆ. ಯಾವ್ದಕ್ಕೆ ಹೊಡ್ಯತಿಲೇ?
ಅಲ್ಲಲ್ಲೇ ಇಟ್ಟು ಹೇಳಾಕ ಎರಡು ಕಿಲೋಮೀಟ್ರ್ ಕರ್ಕೊಂಬಂದೇನು ಮನಿಂತ್ರ. ಹಾಂ, ಕಿವ್ಯಾಗ ಹೇಳಿದ್ರೆ ಆಕಿತ್ತಿಲ್ಲ ಮಗ ಎಣ್ಣೆ ಹೊಡಸ್ಲೆ ಅಂತ ಹೇಳಿ.
ನಿಮ್ಮಪ್ಪ ಕೇಳಿ ಗಿಳನಂತ ನಂದು ಹೆದರಿಕೆ.
ನಮ್ಮಪ್ಪ ಅಲ್ಲಿ ಮನ್ಯಾಗಿದ್ದ, ಆಮೇಲೆ ಕೇಳ್ತಾನ. ಹಾಂ, ಬಾಡ್ಯಾನಿಗೆ ಎಣ್ಣೆ ಕುಡಿಸ್ ಅನ್ನಾಕತ್ತೀನಿ, ರೊಕ್ಕ ಇದ್ರೆ ಕುಡಿಸ್ಬೇಕು ಇಲ್ಲಿ ನಿನಗೆ. ಹಾಂ, ನಿನ್ನ ಕಡೆ ಎಟ್ಟದಾವ ರೊಕ್ಕ? ತೆಗಿ
ಮೂವತ್ತು ರೂಪಾಯಿ ಇರ್ಬೋದ್ಲಿಪ್ಪ, ಭಾಳ ಮಾಡಿದ್ರೆ.
ತೆಗಿ ತೆಗಿ. ಮೂವತ್ತು ರೂಪಾಯಿ ಒಳಗೆ ಏನು ಬರ್ತೈತಪ್ಪ? ಹಾಂ,
ಮೂವತ್ತು ರೂಪಾಯಿದಾಗ ಏನು ಬರ್ತೈತಿ ನಿನಗ ಗೊತ್ತಪ್ಪ.
ಮೂವತ್ತು ರೂಪಾಯಿ ಒಳಗೆ ಏನು ಬರುದಿಲ್ಲ ಈ ಜಮಾನದಾಗ. ಹಾಂ, ನನ್ನ ಕಡೆ ಎಟ್ಟದಾವ ಹೇಳು? ಒಂದು ತಿಂಗಳಿಂತ್ರ ಇದನ್ನ ಐವತ್ತು ರೂಪಾಯಿ ನೋಟ ಇಟ್ಕೊಂಡೆ ನಾ. ಮಡಿಚಿ ಇಟ್ಕೊಳ್ಳೋದು, ಕಿಸ್ದಾಗ ಇಟ್ಕೊಳ್ಳೋದು, ತೆಗಿಯೋದು, ಕಿಸ್ದಾಗ ಇಟ್ಕೊಳ್ಳೋದು. ಹೆಂಗಾಗೈತೆ ನೋಡಿ ನೋಟ್, ಕಲರ ಹೋಗೈತೆ ಅದ್ರದ್ದು.
ಮತ್ತೇನು ಮಾಡೋಣಪ್ಪ ಈಗ?
ಮತ್ತೇನು ಮಾಡುನಪ್ಪ ಅಂತಂದ್ರೆ, ಹಾಂ, ನನ್ನ ಕಡೆ ಐವತ್ತು ರೂಪಾಯಿ ಅದಾವ, ನಿನ್ನ ಕಡೆ ಮೂವತ್ತು ರೂಪಾಯಿ, ಎಂಬತ್ತು ರೂಪಾಯಿದಾಗ ಏನಾಗುದಿಲ್ಲ ತಮ್ಮ. ಏನು ಒಂದು ಕಂಬಾನು ಬರುದಿಲ್ಲ ಅಲ್ಲಿ. ಇನ್ನೂ ರೊಕ್ಕ ಬೇಕಾಕಾವ, ಏನು ಮಾಡುದು ನೋಡ.
ತಗೋ ಇದು ಹಿಡ್ಕೋ.
ಏನು ಮಾಡೋನು?
ಏನು ಮಾಡೋಣ
ಎಂಬತ್ತು ರೂಪಾಯ್ದಾಗ ಏನು ಬರ್ತೈತಿ? ಅಯ್ಯೋ, ಹತ್ತು ರೂಪಾಯಪ್ಪ ತುಟ್ಟಿ, ಹತ್ತು ರೂಪಾಯಿ ಹಾರ ಹೊಂಟಿ ಅಲ್ಲಿ. ಹ್ಞೂ, ಏನು ಮಾಡುದು?
ನೀನೇ ಹೇಳ್ಬೇಕೀಗ.
ಏನು ನಿನ್ನ ಗಾಡಿ ಒತ್ತಿ ಇಡುನು ಎಲ್ಲಾರ ಬಡ್ಡಿಗೆ?
ಏ ಓಲೇಪ್ಪ, ಚಪ್ಪಲ್ ಹೊರಗೆ ಹೊಡಿತಾನ ನಮ್ಮಪ್ಪ.
ಮತ್ತೆ ಏನು ಮಾಡುದು ಈಗ?
ಏನು ಮಾಡೋಣ ಹೇಳಲಿ, ನೀ ಹೇಳ, ನಾನೇ ಹೇಳ, ನಾನೇ ಹೇಳ ಅಂದ್ರ
ಮತ್ತು ನಾ ಏನು ಹೇಳಿಲ್ಲ,
ಹುಡುಗ್ಯಾರ ಹೇಳ ಹೇಳ ಅಂತಾರಲ್ಲ, ಹಂಗ ಮಾಡತ್ತಿಪ್ಪ ನೀ.
ನಾನು ಗಿಡದ ರೊಕ್ಕ ರೊಕ್ಕದ ಗಿಡ ಹುಡ್ಸೇನೇನ ಮಾಡನಿಕೆ.
ಇದ್ರ ಅವನು ಪರಸ
ಅವ್ನ ಅವ್ನ ಹಡ್ಡಿ ಪರಸ
ಮಗ
ಎಟ್ಟದ ಅಟ್ಟು ತಕೊಂಡ್ಬಿಡು ಇವತ್ ಫುಲ್ ಬಾರ್ನ್ಯಾಗ ನೋಡಿ ಇವತ್ತ.
ಮಾಡ್ಯಾನಿಗೆ ತಾಯಿಲ್ ಪರಸ್ ತಾಯಿಲ್ ಪರಸ್ ತಾಯಿಲ್ಲ ತಾ ನಗದಿಲ್ಲ ನಾ ತಾ ನಗದಿಲ್ಲ ಮೊದಲ್ ನಾ ನೋಡೇನಿ.
ಎದಕ್ಕಲೇ ಎದಕ್ಕ ನನಗ್ ಸಿಕ್ಕೈತಲ್ಲ. ಎದಕ್ಕ
ತಡಿ ಕೇಳಿಲ್ಲೇ ತಾಯಿಲ್ ಹೇಳ್ತೇನೆ ತಾಯಿಲ್ ಮೊದಲ್ ಬಿಡ
ಹೇಳ, ಮೊದಲು ಹೇಳ, ಇಸ್ಕೊಂಗಿಲ್ಲ, ಮೊದಲು ಹೇಳ.
ಮಗ ಕೇಳಿಲ್ಲ.
ಏನ
ಆ ಪರಸ್ ಒಳಗಿನ ರೊಕ್ಕ ತಗೊಂಡು ಬಾರಿಗೆ ಹೋಗುದು ಬೇಡ. ಯಾಕೆ ಹೇಳ? ಪಾಪ ಅವಂಗ ಏನಾರ ರೊಕ್ಕ ಅರ್ಜೆಂಟ್ ಬೇಕಾಗಿದ್ದು ಅಂದ್ರ ಹೌದಿಲ್ಲೋ?
ನಾನ್ ಮಾಡೋನು ಬೇಕಾಗಿದ್ರ
ಲೇ ಬಾಡ್ಯಾನಿಕೆ ಹಂಗಲ್ಲ ಕೇಳಿಲ್ಲೇ. ಅವ್ರ ಮನ್ಯಾಗ ಏನಾರ ಪ್ರಾಬ್ಲಮ್ ಇತ್ತಪ್ಪ, ಅವ್ರ ಅವ್ವಾಗ ಆರಾಮಿಲ್ಲ ಅವ್ರ ಅಪ್ಪ ಆರಾಮಿಲ್ಲ ಅಂತ ತಿಳ್ಕೊ, ರೊಕ್ಕ ಬೇಕಾಗಿದ್ದು ಅಂದ್ರೆ ಹಾ ಸುಮ್ಮನೆ ಒಂದು ಕೆಲಸ ಮಾಡುನು. ತಾಯಿಲ್ ಪರಸ್ತಾ ಇಲ್ಲಿ ಪರಸ್ತಾ ಇಲ್ಲಿ ಬದಲಿಗೆ
ನಾ ಕೊಡಂಗಿಲ್ಪ. ಅವ್ ಹೆಂಗ್ ಕಳ್ಕೊಂಡ್ ಹೋದಲ್ಲಿ?
ಲೇ ಅವ್ನ್ ಗೊತ್ತಿರ್ಲಾರ್ದ ಕಿಸ್ದಾಗಿಂತ್ರ ಬಿದ್ದತದ ಮಗ.
ಏ ಇಲ್ಲಪ್ಪ, ನಾ ಕೊಡಂಗಿಲ್ಪ.
ಬ್ಯಾಡ ಕೇಳಿಲ್ಲ, ದೇವ್ರು ನೋಡ್ತಿರ್ತಾನ. ನಾವೀಗ ತಗೊಂಡ ಅದ್ರ ರೊಕ್ಕ ತಗೊಂಡ್ ಸೇರೆ ಕುಡಿಬೋದ, ಆದ್ರೆ ಯಾರು ನೋಡಾಕತ್ತಿಲ್ಲ ಬಿಡಪ್ಪ ಅಂತ ನಾವ್ ಅನ್ಕೋತೇವಿ.
ಹಾ
ಆದ್ರೆ ದೇವ್ರು ನೋಡ್ತಿರ್ತಾನ. ಹೇಳಿದ್ ಕೇಳ, ಸುಮ್ಮನೆ ಹೋಗಿ ಕೊಟ್ಟು ಬಿಡುನು.
ತಗೋ.
ಗಾಡಿ ತೆಗಿ, ಲಘು ನಡಿ ಮಗ, ಎಂಬತ್ತರಾಗ ನಡಿ. ಹಿಂಗ ಸ್ಟೇಟ್ ಹೋಗ್ಯಾರ ಅವ್ರ ಪಾಪ, ಪರಸ್ ಕುಡುಲ್ಲೆ ಅವ್ರಿಗೆ, ದೇವ್ರು ನೋಡ್ತಿರ್ತಾನಲ್ಲಿ.
ಎಲ್ಲೋ ಎಲ್ಲಿ ಹೋಗ್ಯಾರೇನಲ್ಲಿ ಅವ್ರು? ಎಷ್ಟ್ ದೂರ ಹೋಗ್ಯಾರೇನ?
ಹಿಂಗ ಸ್ಟೇಟ್ ನಡಿ, ಹಿಂಗ ಅಲ್ಲಿ ಹೊಂಟಾರ ನೋಡಲ್ಲಿ. ಎಂಬತ್ತರಾಗ ನಡಿ, ಎಂಬತ್ತರಾಗ. ಅವ್ರ ಮುಂದೆ ಗಾಡಿ ಹಾಕ್, ಹೋಗಿ ಗಾಡಿ ಹಾಕ್ ಅವ್ರ ಮುಂದೆ.
ಯಾಕೆ ಜಲ್ದಿ ಹೊಲಿಬೇಕಲೆ
ಹೊಡಿ ಸ್ಪೀಡ್ ಹೊಡಿಲೇ ಬಾಡ್ಯಾನಿಕೆ, ಕೊಡುನ್ ಪರಸ್ ಪಾಪ. ಹಾ ಇಲ್ಲೇ ಅದಾರ ನೋಡಿಲ್, ನಡಿ ಎಂಬತ್ತರಾಗ ನಡಿ. ಓ ಅಣ್ಣ, ಏ ಬಾಡ್ಯಾನಿಕೆ,
ಅಣ್ಣ?
ಓ ತಡಿಯೋ, ಏ ಕಿವಿಗೆ ಕೇಳಿಸ್ತಾ ಇದೆ. ಏ ಅಣ್ಣಾರ, ಏ ಓಯ್ ಒಂದೇ ನಿಮಿಷ ತಡ್ರಿ, ಸೈಡ್ ಹಾಕ್ರಿ ಗಾಡಿ, ಸೈಡ್ ಹಾಕ್ ಗಾಡಿ, ಸೈಡ್ ಹಾಕ, ಸೈಡ್ ಹಾಕ, ಸೈಡ್ ಹಾಕ್ ಗಾಡಿ.
ಸೈಡ್ ಹಾಕು.
ಕಿವ್ಯಾಗೇನು ಹಳ್ಳಿ ಗಿಳ್ಳಿ ಇಟ್ಕೊಂಡಿರಿ ಏನು ಕೇಳಿಸ್ವಲ್ಲು ಕಿವಿ ನಿಮ್ಮ?
ಯಾಕೋ ಏನಾತ?
ಏನಾತಂತ ಕೇಳ್ತೀರಲ್ರಿ, ಗಾಡಿ ಸೈಡ್ ಹಾಕ್ರಿ ನೀವು ಮೊದಲ.
ಏ ಸೈಡ್ ಹಚ್ಲಿ, ಸೈಡ್ ಹಚ್ಚ.
ಗಾಡಿ ಬರ್ತಿರ್ತಾವ ಇಲ್ಲಿ ರಸ್ತೆದಾಗ, ಕಿವ್ಯಾಗೇನ್ ಸಣ್ಣ ಹುಡುಗರು ಚಡ್ಡಿ ಗಿಡ್ಡಿ ಹಾಕೊಂಡಿರಿ ಏನ್ ಕಿವಿ ಕೇಳಿಸ್ವಲ್ಲು ನಿಮಗ?
ಯಾಕೋ ಏನಾತ? ಎದಕ್ ನಿಲ್ಸಿದ ನಮಗ?
ಮತ್ತೇನಾತಂತ ಕೇಳ್ತೀರಲ್ರಿ, ಏನ್ ನೀವು
ಈಗ ಏನಾತ ಹೇಳ, ಏನಾತ ಈಗ?
ಎದಕ್ ನಿಲ್ಸಿದ್ಯೋ ನಮಗ? ಎದಕ್ ನಿಲ್ಸಿದಿ?
ನನ್ನ ಮಾತರ ಕೇಳ್ತೀರಿ
ಏನ್ ಕೇಳ್ಬೇಕ? ಏನ್ರ ಮಾಡವ ನೀನ?
ಏ ಅಣ್ಣಾರ ಮೊದಲ್ ಮಾತ್ ಕೇಳ್ರಿ.
ಏ ಹೊಡ್ಯಾವೆನ್ನಿ, ಏ ತಳ್ಳಿ ಹೊಡ್ಯಾವೆನ್ನಿ, ಹೊಡ್ಯಾವೆನ್ನಂಗ
ಹಾ ಹಾ ಹೊಡಿತೇನ?
ಅಲ್ರಿ,
ಇಬ್ಬಿಬ್ರು ಹೊಡಿತೀರಿ?
ಎದಕ್ ನಿಲ್ಸಿದ ನಮಗ?
ಹಾ
ನನ್ನ ಮಾತರ ಕೇಳ್ತೀರೇನ?
ಏನ್ ಕೇಳ್ಬೇಕ ನಿನ್ ಮಾತ?
ಮೈ ಮೇಲೆ ಬರಾಕತ್ತೀರಿ ಅಲ್ರಿ ನೀವು?
ಏ ಹೊಡ್ಯಾವನ?
ಏ
ಏ ಹೊಡಿತೀರೇನ?
ಏ ಮಾಡಲ್ಲ ಮಕ್ಕಳ,
ಅಣ್ಣಾರ ಮೊದಲ್ ಮಾತ್ ಕೇಳ್ರಿ ನೀವು.
ಹಾ ಏನ್ ಕೇಳ್ಬೇಕ?
ಏ ಹೊಡೆ ತೋರಿಸ್ಲ ನೋಡುನ.
ನಮಗೂ ಕೈ ಅದಾವ.
ಹಾ
ನಮಗೂ ಕೈ ಅದಾವ, ಒಂದ್ ನಿಮಿಷ
ಹಾ ಕೈ ಇದ್ರ
ಏ ನಮಗೂ ಅದಾವ.
ಕೇಳ್ರಿ. ಏ ಅಮಾಸಿ ಗುಟ್ಟಿರ ಹುಣ್ಣಿಮೆ ಗುಟ್ಟಿರ್ಲೆ ಬಾಡನ ಮಕ್ಕಳ ಮಾತ್ರ
ಏ
ಏ ಹೆಂಗ್ ಬಯಾತೀನಿ?
ಕೇಳ್ರಿ.
ಏ
ಭಯಾಕತ್ತಿಯಲ್ಲ ಮಗನ.
ಏ ಭಯಾತಿಲ್ಲ ನಾವ.
ನಾವ್ ಜಗಳ ಮಾಡಕ್ ಬಂದಿಲ್ಲ ಬಾಡನ ಮಕ್ಕಳ.
ಮೊದಲ್ ಮಾತ್ ಕೇಳು, ಮೊದಲ್ ಮಾತ್ ಕೇಳ.
ಏ ಏನಾತ
ಮೊದಲ ಮಾತ್ ಕೇಳ, ಸಮಾಧಾನ.
ಏನ್ ಏನಾತ ಏನಾತ?
ಹಾ ಸಮಾಧಾನ.
ಏ ಮೊದಲ್ ಮಾತ್
ಹಾ ಬಿಡ್ಲೆ ಬಿಡ್ಲೆ ಬಿಡ್.
ಏ ಏನಾತ? ಏ
ನೋಡು, ಹೊಡೆದ್ ಬಿಡ ನೋಡ.
ಓ ಅಣ್ಣಾರ ಅಣ್ಣಾರ
ಸುಮ್ ಕುಂದ್ರಲೇ ಮಗನ.
ಹೇಳು ಅವಂಗ.
ಅಣ್ಣಾರ ಒಂದ ನಿಮಿಷ ನನ್ನ ಮಾತು ಕೇಳ್ರಿ.
ಹಾ, ಏನಾತ್?
ಅಲ್ಲಿ ನಾವು ಕುಂತಿದ್ವಿ, ನೀವು ಗಾಡಿ ತಗೊಂಡು ಹೊಂಟಿದ್ರಿ, ಬರ್ರ ಅಂತೇಳಿ ಹೋದ್ರಿ ಗೊತ್ತ.
ಹಾ, ಬಂದೀವಿ ನಾವು.
ಬಂದ್ವಲ್ಲ.
ನಿಮ್ಮ ಪರಸ್ ಬಿದ್ದೈತೆ, ಅದಕ್ಕೆ ಕೊಡಾಕ ಬಂದೀವ್ರಿ.
ಪರಸ?
ಹಾಂ,
ಏ ಮಾರಾಯ, ಹೊಸ ಪರ್ಸ್ ತಗೊಂಡಿದ್ದಕ್ಕ ಹಳೆ ಪರ್ಸ್ ಬ್ಯಾಡ ಅಂತೇಳಿ ಒಗದೆ ಓ ಮಾರಾಯ, ಅದನ್ನ ತಂದು ಕೊಡಾಕತ್ತಿಯಲ್ಲೋ ನೀ, ಎಂತ ಹುಚ್ಚದ ನೀವ? ಏ ಅದ್ರಾಗ ಏನ್ರ ಐತನ್ ನೋಡ್ತೀನ?
ನಿಮಗ್ ಬ್ಯಾಡ ಏನ್ರಿ ಇದು?
ನೋಡದ್ರಾಗ ಬೇಕಂದ್ರ ನೀನ ಇಟ್ಕೋ ಅದನ್ನ.
ತಗೋ, ಇಟ್ಕೋ ನೀನಾದ.
ಏ
ಹಳೇದೇನ್ರಿ ಇದು?
ಇಲ್ಲ, ಹೊಸಾದ. ಹೊಸದಿದ್ದಿದ್ರೆ ಯಾರು ಒಗಿತಾರೇನು? ಹಳೇದದ ಎಲ್ಲ ಇದ್ರಾಗ ಇಟ್ಕೊಂಡ ಹಳೇದ್ ಒಗದೇನಿ. ಇಲ್ಲಿ ನೋಡಿ, ಹೊಸಾದ. ಏ ಏನು ಮಾರಾಯ,
ಏನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆಯಲ್ಲ ನಮ್ದು.
ನಡ್ರಿ ನಡ್ರಿ ಅಣ್ಣ, ಇಲ್ಲಿ ನಡ್ರಿ.
ಏ ಬಾಲೆ ಬಾ.
ಏ ನನ್ನ ಮಾತು ಎಲ್ಲಿ ಕೇಳ್ತಿಲ್ಲ ಬುಸುಡಿಕೆ, ಮೊದಲು ನೋಡ್ತಿದ್ವಿಲ್ಲ ತಗದ. ಹ್ಮ್ ದೇವ್ರ ನೋಡ್ತಾನ ದೇವ್ರ ನೋಡ್ತಾನ, ಏನ್ ನೋಡಿದ ಈಗ ದೇವ್ರ? ನಮ್ಮನೆ ಏರ್ಕೊಳತ್ತಾರ ಅವ್ರು ಬಾಡ್ಯಾನ ಮಕ್ಳು ಒಂದೊಂದು.
有人，
ಅಡೀಗ
ಮಗ ಮತ್ತೆ ಕುಡಿಯಾಕ ರೊಕ್ಕ ಹೆಂಗೆ ಅಡ್ಜಸ್ಟ್ ಮಾಡುದು ಈಗ?
ಏನು ಮಾಡು ನೋಡ,
ಮಗ ಒಂದು ಐಡಿಯಾ ಕೇಳಿಲ್ಲ.
ಏನ್ ಐಡಿಯಾ ಅದ?
ಏನು ಐಡಿಯಾ ಅಂದ್ರೆ ಕೇಳಿಲ್ಲ, ಏನು ಮಾಡೋನು ಹೇಳ, ರೊಕ್ಕ ಅಡ್ಜಸ್ಟ್ ಆಗಾಕತ್ತಿಲ್ಲ ಈಗ.
ಮತ್ ದೇವ್ರ ನೋಡತ್ತ ನಿನಗೆ?
ಮಾತರ ಕೇಳಲಿ, ಸಮಾಧಾನ ಕೇಳ. ಬಾಡ್ಯಾನ ಮಕ್ಕಳು ಮಾತ ಕೇಳಾಕತ್ತಿಲ್ಲ, ಮೈ ಮೇಲೆ ಬರಾಕತ್ತಾರಪ್ಪ ಹೊಡ್ಯಾಕ. ಏನು ಮಾಡೋನ್ ಗೊತ್ತ? ಕೇಳಿಲ್ಲ. ನಾ ಸಣ್ಣವಿದ್ದಾಗ ನಮ್ಮ ಅತ್ತಿ ಮನೆಗೆ ಹೋಗಿದ್ರೆ ನಮ್ಮ ಅತ್ತಿ ಏನು ಮಾಡ್ತಿದ್ಲು ಗೊತ್ತ ನನಗೆ?
ಹಾ
ಹೋದಾಗ ಒಂದ್ಸಲ ಐದ್ನೂರು ರೂಪಾಯಿ ಇಲ್ಲ ನಾಲ್ಕುನೂರು ರೂಪಾಯಿ ನೂರು ರೂಪಾಯಿ ಹಿಂಗೆ ರೊಕ್ಕ ಕೊಡ್ತಿದ್ಲಕ್ಕಿ.
ಕೊಡ್ತಿದ್ಲ.
ಈಗ ದೊಡ್ಡವಾಗೇನಿಲ್ಲ, ಭಾಳ ದಿನ ಆತು ನಮ್ಮ ಅತ್ತಿ ಮನೆಗೆ ಹೋಗಿಲ್ಲ.
ಹಾ ಹಾ
ಏನು ಮಾಡೋಣ, ನಮ್ಮ ಅತ್ತಿ ಮನೆಗೆ ಹೊಡಿ, ಹಾಂ ನಮ್ಮ ಅತ್ತಿ ಮನೆಗೆ ಹೋಗುನ ಕುಂದ್ರುನ, ಅತ್ತಿ ಭಾಳ ದಿನ ಆಗಿತ್ತ ನಿನಗೆ ಬೆಟ್ಟೆ ಆಗಿರ್ಕಿಲ್ಲ, ಅದಕ್ಕೆ ಬೆಟ್ಟೆ ಆದಂಗೆ ಆತ, ಅದಕ್ಕೆ ಬಂದೆ ಅಂಥೇಳಿ ಹೇಳುನ್.
ಹಾ
ಹೋಗುವಾಗ ಏನು ಮಾಡ್ತಾಳೆ ಅಕ್ಕಿ? ರೊಕ್ಕ ಕೊಡ್ತಾಳೆ. ಅವ್ರ ರೊಕ್ಕ ತೊಗೊಂಡು ಬಾರಿಗೆ ಪಕ್ಕಾ ಕೊಡ್ತಾರ.
ಪಕ್ಕಾ ಕೊಡ್ತಾರಿಲ್ಲೋ? ಪಕ್ಕ
ನೂರಕ್ಕೆ ನೂರು ನಿನ್ನ ಮೇಲಾನಿ ದೇವ್ರ ಮೇಲಾನಿ
ನಡಿ.
ಕೊಡತ್ತಾರ ಪಕ್ಕ ಬೇಕಂದ್ರೆ.
ಹತ್ ಹಂಗಾರ ಹತ್
ಅವಕಾಶ ನಡಿಯ ನಮ್ಮ ಅತ್ತಿ ಮನೆಗೆ.
ಆತ ಆತ. ಏನೈತ್ಲಿ ನಿಮ್ಮ ಅತ್ತಿ ಮನಿ ಗಟ್ಟೋದೈತಿ ಬಿಡ್ಲೆ ಅವನು ಅವನ
ಲೇ ಬಾಡ್ಯಾನಿಕೆ, ನಮ್ಮ ಅತ್ತಿ ಗಂಡ ಎಲ್ಲಿ ಕೆಲಸ ಮಾಡ್ತಾರಂತ ಮಾಡೀನಿ? ಬೆಂಗಳೂರೊಳಗೆ ಕೆಲಸ ಮಾಡ್ತಾರ ಅವ್ರೇ.
ಬೆಂಗಳೂರ್ದಾಗ
ಹ್ಞೂ ಪಾ, ಬೆಂಗಳೂರ್ದಾಗ ಕೆಲಸ ಮಾಡ್ತಾರ. ಬರೀ ಎರಡು ತಿಂಗ್ಳಕ್ಕೆ ಒಮ್ಮೆ ಬರ್ತಾರ ಅವ್ರ ಮನೆಗೆ.
ಎರಡು ತಿಂಗಳಿಗೆ ಒಮ್ಮೆ?
ಹ್ಞೂ ಆದ್ರೆ ಏನೈತೆ ಹೇಳ ಮಗ, ನಮ್ಮ ಅತ್ತಿಯವ್ರಿಗೆ ಪಾಪ ಅವ್ರ ಗಂಡ ನೋಡಿದ್ರೆ ಬೆಂಗಳೂರಿನಾಗ ದುಡಿತಾರ, ಮಕ್ಕಳಿಲ್ಲ ಅವ್ರಿಗೆ.
ಹಾಂ ಹಾಂ
ಮಕ್ಕಳಿಲ್ಲ.
ಪಾಪ.
ಇಟ್ಟು ದೊಡ್ಡ ಮನೆ ಇದ್ರು ಏನು ಮಾಡೋದೈತೆ ಹೇಳಿ, ಹೌದಿಲ್ಲೋ?
ಹೌದು ಹೌದು ಬಿಡ,
ನಾಯಪ್ಪ ಮಕ್ಳಿರ್ಲಿ ಬಿಡ್ಲಿ ತೊಗೊಂಡು ನಾವೇನು ಮಾಡುದ್ಲಿ, ನಮಗೆ ಕುಡಿಯಾಕ ರೊಕ್ಕ ಬೇಕ.
ಹೌದು ಬಿಡ.
ಚಾ ಕೊಡಾಕತ್ತಾರ, ಚಾ ಕುಡ್ದ ಹೋಗ್ಕೇನ್ರಿ ಅತ್ತಿ, ಲೇಟ್ ಆಗಾಕತ್ತೈತೆ ಅಂತ ಹೇಳ್ತೇನೆ.
ಹ್ಞೂ ಹಾಂ
ತಡಿಪ್ಪ ತಡಿ ಸ್ವಲ್ಪ ಅಂತೇಳಿ ಐದ್ನೂರು ರೂಪಾಯಿ ಕೊಡ್ತಾರ. ಸುಮ್ಮನೆ ರೊಕ್ಕ ಬೇಡ ಬೇಡ ಅಂತ ಅಂದಾಗ ಮಾಡೋದು ಎರಡು ಸಲ ಮಡಿ ಚಿಕ್ಕಿಸ್ದಾಗ ಇಟ್ಕೊಂಡು ಹೋಗ್ಬಿಡುದತ್ತಾಗ.
ಅಟ್ಟ ಮಾಡೋಣ.
有人，
ಏನ್ಪಾ ಬಡವ್ರ ಮನೆಗೆ ಬಾದಿನಕ್ ಬಂದ್ರಿ?
ಏ ಹಂಗೇನಿಲ್ರಿ ಅತ್ತಿ.
ಹಾಂ, ಆರಾಮದಿರೇನ್ಪ?
ಹಾ ಆರಾಮದೇನತ್ತಿ, ನೀನು?
ನಾವು ಆರಾಮದೇಪ್ಪ. ತೋ ಚಾ ತೋರಿ.
ಅದೇನಾತ್ ಹೇಳತ್ತಿ, ಇಲ್ಲೇ ಹೊಂಟಿದ್ವಿ ಆ ರಸ್ತೆದಾಗ.
ಹಾಂ ಹ್ಞೂನ್ಪ.
ನಮ್ಮ ಅತ್ತಿ ಮನೆ ಇಲ್ಲೇ ಐತಿ, ಬಾಳೆ ಭಾಳ ದಿನ ಆತ ಬೆಟ್ಟೆ ಇರ್ಕಿಲ್ಲ, ಹಂಗ ಭೇಟಿ ಆದಂಗ ಆಕೇತಂತ ಕರ್ಕೊಂಡ್ ಬಂದೆ ಇವಂಗ.
ಅಯ್ಯ ಚಲೋ ಆತ್ ಬಿಡಪ್ಪ, ಬಾದಿನ ಆಗಿತ್ತು ಬಂದೇರ ಕೇಳಲ್ಲ.
ಹಾ ಹಾ ಆರಾಮದೇನಿ.
ಆರಾಮದಿರಲ್ಲಪ್ಪ? ಹ್ಞೂ, ಚಾ ಕೊಡ್ರಿ, ಚಾ ಕೊಡ್ರಿ.
ಹಾ ಸಾಕ್ ನಡಿಲೇ, ವಾಟ್ಗೆ ನಾನು ಎಕ್ಕಾವ.
ನಡಿ ನಡಿ
ಈಗ ಹೆಂಗ ಬಂದು ರೊಕ್ಕ ಕೊಡ್ತಾರ ನೋಡ, ಅತ್ತಿ ಹೋಗಿಲ್ಲ ಅಂದಿದ್ದಕ್ಕೆ ಬರೇ ನೋಡ್ತೀರ.
ನಡಿ.
ಅತ್ತಿ ನಾ ಹೋಗ್ಬಾರ್ದಂತ ತಗೋ, ನಾನು ಲೇಟ್ ಆಗಾಕತೈತಿ.
ಏ ಶಂಕ್ರು ನಿಂದ್ರಪ್ಪ, ಇಲ್ಲ ಕೆಲಸ ಐತಿ.
ನಾ ಅಂದಿಲ್ಲ ಕೆಲ್ಸ ಐತಂತೇಳಿ, ಎದಕ್ಕಂದ್ರೆ ಹೇಳವ್ರ.
ಹ್ಮ್ ಹ್ಮ್
ಈಗ ರೊಕ್ಕ ಇಲ್ಲಿ ಕಟ್ಟಿರ್ತಾರಿಲ್ಲ, ರೊಕ್ಕ ಹೆಂಗ್ ಕೊಡ್ತಾರ ನೋಡವ್ರ ಅದನ್ನ ಬಿಚ್ಚಿ ಹೇಳತ್ತಿ.
ಶಂಕ್ರು ಒಂದು ಐದ್ನೂರು ರೂಪಾಯಿ ಇದ್ರ ಕೊಡಪ್ಪ, ಅದು ಧರ್ಮಸ ಸಂಘ ಕಟ್ಟೋದೈತಿ, ಒಂದು ಐದ್ನೂರು ರೂಪಾಯಿ ಇದ್ರ ಕೊಡ. ನಿಮ್ಮ ಮಾವನ್ ಪಗಾರ ಇಲ್ಲ ಅಂತ ಪಗಾರ ಬಂದ್ ಬಳಕ ಕೊಡ್ತಾನಿ.
ಐ ಐದ್ನೂರು ರೂಪಾಯಿ ಅತ್ತಿ?
ಹ್ಞೂ, ಐದ್ನೂರು ರೂಪಾಯಿ ಪ ಸ ಧರ್ಮಸ ಸಂಘ ಕಟ್ಬೇಕು.
ನನ್ನ ಕಡೆ ಐದ್ನೂರು ರೂಪಾಯಿ ಇಲ್ಲ ಅತ್ತಿ.
ಇದ್ದಷ್ಟು ಕೊಡ, ಎಲ್ಲಾರ ಹಾಕಿ ಕಾಸು ಕಟ್ತಾನೆ.
ಇವ ಎಂಬತ್ತು ರೂಪಾಯಿ ಅದಾವ ಮಗ, ಎಂಬತ್ತು ರೂಪಾಯಿ ಅದಾವ ಅತ್ತಿ ನನ್ನ ಕಡೆ.
ಅವ ಅಷ್ಟ ಕೊಡ, ಮತ್ತೆ ಯಾರ್ದಾರ ಅಂತ ಕಿಸ್ಕೊಂಡ ಕಟ್ತಾನೆ.
ಬರ್ತೇನೆ ತಗೋತೀನಿ
ಹಾಂ, ಹೋಯ್ ಬಾರಪ್ಪ.
ಅಲ್ಲಲ್ಲಿ ನಿಮ್ಮ ಅತ್ತಿ ಸಣ್ಣವಿದ್ದಾಗ ರೊಕ್ಕ ಕೊಡ್ತಾರ ರೊಕ್ಕ ಕೊಡ್ತಾರ ಅಂದಿ, ಈಗ ಇದ್ದಿದ್ದು ರೊಕ್ಕ ನೀಸ್ಕೊಂಡ್ರಲ್ಲಿ.
ಮಗ. ಮೊದ್ಲ ನಮ್ಮ ತಲಿ ಹಾಪ್ ಆಗೈತಿ ಇಲ್ಲಿ ಇಬ್ರುದು. ಇವತ್ತು ಕುಡಿದು ಕುಡಿದ ನೋಡಪ್ಪ, ರೊಕ್ಕ ಹೆಂಗ ಅಡ್ಜಸ್ಟ್ ಮಾಡ್ತಿ ಗೊತ್ತಿಲ್ಲ, ನೀನ ಮಾಡ್ಬೇಕು ಒಟ್ಟ.
ಹ್ಮ್ ಮಗ ಐಡಿಯಾ ಅಡ್ಜಸ್ಟ್ ಆತು.
ಅಡ್ಜಸ್ಟ್ ಅದು
ಹಾ
ಹೆಂಗ
ಬಾನಿ
ಹೆಂಗ್ಲಿ
ಬಾನಿ ಹೇಳ್ತೇನ
ಹೆಂಗಪ್ಪ?
ಇಷ್ಟು ಅರ್ಜೆಂಟಾಗಿ ಫೋನ್ ಹಚ್ಚಿ ಕರ್ಸಿದಿ ಯಾಕೆ, ಏನಾತ?
ಬೇಬಿ, ನಿನಗೇನು ಹೇಳ್ಬೇಕು ಗೊತ್ತಾಗತ್ತಿಲ್ಲ ನನಗೆ.
ಏನು ಹೇಳೋದು ಗೊತ್ತಾಗತ್ತಿಲ್ಲ ಅಂತಂದ್ರೆ ಮತ್ತೆ ಎದಕ್ಕೆ ಕರ್ಸಿ ನನಗೆ?
ಬೇಬಿ, ಒಂದು ಐದ್ನೂರು ರೂಪಾಯಿ ಬೇಕು ನನಗೆ. ತಪ್ಪು ತಿಳ್ಕೊಬೇಡ, ನಿನ್ನ ಕಡೆ ಕೇಳೇನಂತ ಹೇಳಿ ಸಿಟ್ಟಾಗಕ್ ಹೋಗ್ಬೇಡ, ನಾ ಹೇಳತ್ತೇನೆ ಮೊದ್ಲೇ.
ಅಲ್ಲ, ಐದ್ನೂರು ರೂಪಾಯಿ ಎದಕ್ಕದ?
ಅವ್ ಕುಂತಾನಲ್ಲ ನಮ್ಮ ದೋಸ್ತ,
ಹಾಂ,
ಅವ್ರ ಅಜ್ಜಿಗೆ ಕಿಡ್ನ್ಯಾಗ ಕಲ್ಲಾಗ್ಯಾವಂತ.
ಅಯ್ಯೋ ಪಾಪ, ಒಂದು ಕೆಲಸ ಮಾಡ್ಬೇಕಿಲ್ಲ, ಅಚ್ಕ ಇಚ್ಕ ನಿಂತ ಇಬ್ರು ಕಲ್ ತೆಗೆದು ಹೋಗಿ ಬಿಟ್ಟಿದ್ರೆ ಹೋಕಿತ್ತು.
ಹ್ಞೂ ಹಂಗಲ್ ಬೇಬಿ, ಅದೇನೋ ಔಷಧ ತಗೋಬೇಕಂತ, ಔಷಧಕ್ಕೆ ರೊಕ್ಕ ಬೇಕು ಐದ್ನೂರು ರೂಪಾಯಿ.
ಹೌದಾ?
ಹಾಂ, ಅದ್ರ ಸಲುವಾಗಿ ಐದ್ನೂರು ರೂಪಾಯಿ ಒದ್ದಾಡತನು, ಯಾರು ಕೊಡಾತಿಲ್ಲ ಅಂಥೇಳಿ.
ಪಾಪ, ಅವ್ನ ಮುಖಾನ ನೋಡಕ್ಕಾಗತ್ತಿಲ್ಲ.
ಅದ್ರ ಸಲುವಾಗಿ ನೀ ನೆನಪು ಬಂದು
ನಿನ್ನ ಕಡೆ ಕೇಳೋಣಂತ ಬಂದ್ಯಾನ.
ಇಷ್ಟು ಚಲೋ ಕೆಲಸ ಮಾಡಾಕತ್ತಿ ಬೇಬಿ ನೀನು.
ಹ್ಞೂ ಬೇಬಿ.
ನಿನ್ನ ಪಡ್ಯಾಕ ನಾ ಎಷ್ಟು ಪುಣ್ಯ ಮಾಡಿದ್ದೆ ನೋಡ. ನಿನ್ನ ಕಷ್ಟ ಮತ್ತು ಸುಖದಾಗ ನಾ ಯಾವಾಗಲೂ ಜೋಡ ಇರ್ತೀನಿ. ಹಾಂ ತಡಿ, ನೀ ಐದುನೂರಲ್ಲ ನಾ ಆರುನೂರು ರೂಪಾಯಿನೂ ಕೊಡ್ತಿದ್ದೆ ಬೇಕಂದ್ರೆ. ಆದ್ರೆ ಏನು ಮಾಡೋದು, ನಾನು ಅಂತೇಕ ಐದ ನೂರು ರೂಪಾಯಿ ಐತಿ. ಇದು ತಗೋ, ಅವ್ರ ಅಜ್ಜಿಗೆ ಔಷಧ ಕೊಡಿಸ್ರಿ.
ಹಾಂ ಆಯ್ತು ಬೇಬಿ.
ಹೋಗಿ ಪಾಪ ಒಬ್ಬ ಕುಂತಾನ, ಲಗುಟ್ನ ಬಾ ನೀನ.
ಹಾಂ
ಹಾಂ ಸರಿ.
ಲೇ ಮಗ ಕೊಟ್ಲೆ.
ಹ್ಞೂ ಕೊಟ್ಲು.
ಹೇ
ಲೇ ಅದಂಗೆ ಕೊಟ್ಲಪ್ಪ, ಏನಂತೇಳಿ ಇಸ್ಕೊಂಡಿ?
ಅವೆಲ್ಲ ಹೇಳ್ಬಾರ್ದಲ್ಲಿ.
ಏ ಬಾಡಲಿಗೆ ಹೇಳಿ ಏನಂತ ಹೇಳಿದಿ?
ನಿಮ್ಮ ಅಜ್ಜಿಗೆ ಕಿಡ್ನ್ಯಾಗ ಸ್ಟೋನ್ ಆಗ್ಯಾವ ಅಂತ ಹೇಳೇನಿ.
ಇಲ್ಲ ಬಾಡಲಿಗೆ ನಮ್ಮ ಅಜ್ಜಿಗೆ ಕಿಡ್ನ್ಯಾಗ ಕಲ್ಲಾಗ್ಯಾವ ಅಂತೇಳಿ ಇಸ್ಕೊಂಡಿ ನೀ?
ಹಾ ಏನಾತ್ಲೆ ಕೊಟ್ಲಿಲ್ಲ ಸಾಕಿಲ್ಲ ನಮಗೆ. ನಡಿಯ
ಹಂಗಂದ್ರೆ ಇಂಥವು ದೊಡ್ಡ ದೊಡ್ಡ ಆಗ್ಯಾವ ಅಂತೇಳಿ ಸಾವಿರ ರೂಪಾಯಿ ಇಸ್ಕೊತಿದ್ದೆ ಅಲ್ಲಿ ಬಾಡಾನಿಕೆ.
ನಡಿಲೇ ನಡಿ. ಇವತ್ತಂತ್ರು ಫುಲ್ ಪಾರ್ಟಿ ನೋಡ. ಅವನು ಅವನು ಹಡ್ಡಿ ಒಂದು ಕಂಬ ಬಿಸಿ ಬಿಡೋದ ಅವನು ಅವನು ಹೆಚ್ಚಿಗೆ ಎಲ್ಲಿ.
ಫುಲ್ ಪಾರ್ಟಿ. ಹ್ಞೂ ಮತ್ತ ಅಲ್ಲಲ್ಲೇ ಮಗ, ಈ ಬೀರ್ ಬಾಟ್ಲಿ ಮೇಲೆ ಆಣಿ ಹಾಕಿ ಹೇಳ್ತೇನೆ, ನಿಮ್ಮ ಹುಡುಗಿ ಅದಾಳಲ್ಲಕಿ ಬಂಗಾರ ಅಂತ ಮನುಷ್ಯ ನೋಡ್ಲಿ ಈಕಿ.
ಹಾ ಎದಕ್ಲೆ ಎಣ್ಣೆ ಹೊಡ್ಯಾಕ ಕೊಟ್ಟಿದ್ದಕ್ಕೆ ರೊಕ್ಕ?
ಅದಲ್ಲಿ ಯಾರು ಕೊಡ್ತಾರಲಿ ಈ ಜಮಾನದಾಗ? ಹತ್ತು ರೂಪಾಯಿ ಕೇಳಾಕ ಹೋದ್ರ ಬಸ್ ಸ್ಟ್ಯಾಂಡ್ನಾಗ ಸ್ವಲ್ಪ ಹಿಂಗೆ ತ್ರಾಸ ಐತಿ ಕೊಡ್ರಿಪ್ಪ ಅಂತೇಳಿ ಯಾರು ಕುಡುದಿಲ್ಲ. ಅಲ್ಲಲ್ಲೇ ಒಂದು ಫೋನ್ ಮಾಡಿ ಕೊಡ್ತಾನ ತಡ್ರಿ ಅಂತ ಹೇಳಿದ್ರೆ ಫೋನ್ ಕೊಡುದಿಲ್ಲ ಬಾಡ್ಯಾನ ಮಕ್ಕಳು.
ಹೌದು ಬಿಡ,
ರೊಕ್ಕ ಯಾರು ಕೊಡ್ತಾರ ಹೇಳ?
ನಿಮ್ ಸ್ವಂತ ಅತ್ತಿನ ಕೊಟ್ಟಿಲ್ಲಪ್ಪ ನಿನಗ.
ಸ್ವಂತ ಅತ್ತಿಯಲ್ಲಿ ಬಾಡ್ಯಾನ ಮಗನ ಹುಡ್ಸಿದ ಅಪ್ಪನ ಕುಡುದಿಲ್ಲ ಹತ್ತು ರೂಪಾಯಿ. ಹಾ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಪ್ಪ ಅಂದ್ರೆ ಬಾಡ್ಯಾನ ಮಗನ ಮನ್ಯಾಗ ಕುಂತು ಪಾಲ್ತು ತಿನ್ನಾಕತ್ತಿ ಹರಾಮಿದ ಕೆಲಸ ಮಾಡೋಗ್ಲಿ, ನಿನಗೂ ಖರ್ಚಿಗೆ ರೊಕ್ಕ ಬರ್ತಾವ ಅಂತೇಳಿ ನಮ್ಮ ಅಪ್ಪನ ಮುಗುಳಿ ಮೇಲೆ ಒದ್ದ ಕೆಲ್ಸಕ್ಕೆ ಕಳಿಸ್ತಾನ ನನಗೆ.
ಹೌದು ಬಿಡ, ಹೌದು, ನಮ್ಮ ಅಪ್ಪನೂ ಹಂಗ ಮಾಡಿತ್ತಪ್ಪ.
ನಿಮ್ಮ ಹುಡುಗಿಲೆ ಬಂಗಾರ ಅಂತ ಹುಡುಗಿ ನನಗರ ಸಿಗಬಾರ್ದ. ಅಲ್ಲಿ ಒಂದ ಮಾತಂದೀನಿ, ನಿನಗೆ ಸಿಕ್ಕಿದ್ದ ಚಲೋ ಐತಿ ಬಿಡ, ನನಗೆ ಸಿಗಬಾರ್ದಿತ್ತ ನಿನಗ ಸಿಕ್ಕಾಳ.
ಏ ಬಾರನ್ ಮಗನ ಹಂಗ ಹೇಳಕ್ ಹೋಗ್ಬೇಡ.
ಅಲ್ಲಿ ಒಂದ ಮಾತಂದಿನಿ, ನಮ್ಮ ದೋಸ್ತರ ಅಜ್ಜಿಗೆ ಹೊಟ್ಯಾಗ ದೊಡ್ಡ ದೊಡ್ಡ ಕಲ್ಲಾಗ್ಯಾವ, ಒಂದು ಐದ್ನೂರು ರೂಪಾಯಿ ಕೊಡು ಗುಳಿಗೆಗೆ ಅಂದಿದ್ದಕ್ಕೆ ಪಾಪ ಕೊಟ್ಲಿಲ್ಲ.
ಹೇ ಕೊಟ್ಲಿ ಬಿಡಕ್ಕಿ.
ಯಾರು ಕೊಡ್ತಾರೆ ಹೇಳ?
ಹೌದೌದು, ಅಕ್ಕಿಗ ಮಾಡ್ಕೋತೇನೆ ನಾನು.
ಅಕ್ಕಿಗೆ ಮಾಡ್ಕೊ ಮಗ, ನೀ ಮಾಡ್ಕೊಲಿಲ್ಲ ಅಂದ್ರೆ ಬೇಕಾದ್ರೆ ನನಗೆ ಅಡ್ಜಸ್ಟ್ ಮಾಡ್ಸ, ನಾ ಮಾಡ್ಕೋತೇನೆ ಮದ್ವಿ.
ಹಾ ಹಾ ಏ ಹಂಗ ಅನ್ನಕ್ ಹೋಗ್ಬೇಡ.
ಅಂದ್ರೆ ನಿನಗ ಮಾಡಿಸ್ತೇನೆ ಅಡ್ಜಸ್ಟ್ ಮಾಡಿಸಿದೆ ಅಂದ್ರೆ ನಾ ಏನಾರ ಹಿಂದೆ ಮುಂದೆ ನಾನು ಏನಾರ ರೊಕ್ಕ ಈಕ ಹಾಕಿ ಸ್ವಲ್ಪ ಹಿಂದೆ ಮುಂದೆ ಮಾಡಿ ಸ್ವಲ್ಪ ಮಿಕ್ಸಪ್ ಮಾಡಿ ಮದ್ವೆ ಮಾಡಿಬಿಡ್ತೇನೆ ನಿಂದ.
ಈಗ ಕುಡ್ಯಾಕ ಚಾಲು ಮಾಡೋನು, ಇದ ಮಾಡೋನು. ಹಾ
ಕುಡಿಯೋನ್ಲಿ ಮಗ, ಕೇಳಿಲ್ಲ ನಾವು ಗಂಡು ಮಕ್ಕಳು ನೋಡಪ್ಪ, ಇಷ್ಟೆಲ್ಲ ಕಷ್ಟಪಟ್ಟಿವಂದ್ರೆ ಇವತ್ತು ಫುಲ್ ಮನೆಗೆ ಹೋಗುದಿಲ್ಲ ನಾ, ಇಲ್ಲೇ ಟೆರಸ್ ಮೇಲೆ ಮಕ್ಕೊಂಬಿಡವನ.
ಒಂದು ಚೆಸ್ ಆಗೇ ಬಿಡ್ಲಲ್ಲ,
ಏ ಬಾಡಲಿಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟು ಚೆಸ್ ಆಗಬೇಕಪ್ಪ.
ತಗೋ ಹಂಗಾರ.
ಚಾ
ಆಡಿ ಅದಕ್ಕೆ
ಮಗ ತಪ್ಪಾದಲೇ ಮಗ, ತಪ್ಪಾತು.